ಏನ್ ಹೇಳಪ್ಪ,
ಮಾತಾಡಿ ಅಣ್ಣ.
ನಾನು ಹೇಳ್ತಾನೆ ಇರ್ತೀನಿ. ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಕೊಳ್ಳಿ, ನಿಮ್ಮನ್ನ ದೇವರು ಅಂದ್ರು ಅಣ್ಣವರು, ಕರೆಕ್ಟ್ ಅಲ್ವಾ?
ಅಣ್ಣವರು ದೇವರಂದ್ರು, ನಮ್ಮಣ್ಣ ಹೇಳಿದ್ರು ಅಭಿಮಾನಿಗಳ ದಿನ ಅಂತ ಹೇಳಿದ್ರು, ಅವ್ರ ಬರ್ತಡೇನ ಈಗ ಯಾರು ಹೇಳಿದಾರೆ ಹೇಳಿ?
ಏಯ್, ನಾನೊಂದು ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಬೇಡಿ. ವ್ಯಕ್ತಿ ಪೂಜೆ ಮಾಡೋದ್ ಬಿಡಿ, ವಿಚಾರಗಳು ಪೂಜೆ ಮಾಡಿ. ಓಕೆನಾ? ಓಕೆ, ನನಗೆ ಗೊತ್ತು. ಕೇಳಿ, ಅಲ್ಲಲ್ಲ ಕೇಳಿ ಒಂದ್ ನಿಮಿಷ. ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ, ನನ್ನಲ್ಲಿ ದೇವ್ರು ನೋಡ್ತಾ ಇದ್ದೀರಾ. I am God, God is great ಅಂತ ಒಂದು ಡೈಲಾಗ್ ಹೊಡೆದೆ ಅದಕ್ಕೆ. ಆಮೇಲೆ ಯಾರು ಹೇಳಿದ್ರು ಅದು ಸತ್ಯನೇ. ನೀವೆಲ್ಲ ಹೇಳಿ ಒಂದ್ಸತಿ I am God, God is great ಅಂತ ಹೇಳ.
I am God, God is great. I am God, God is great.
ನೋಡಿದ್ರಾ? ನೀವೆಲ್ಲರೂ ಗಾಡೆ, ಓಕೆನಾ? ಹಾ,
ಇನ್ನೊಂದು upendra ಫಿಲಮ್ ರಿಲೀಸ್ ಆಗ್ತೈತೆ 20ನೇ ತಾರೀಕು. upendra ಫಿಲಮ್ಗೆ ಹಬ್ಬ ಮಾಡ್ತೀವಿ, ಯುವನಿಗೆ ಊರ ಹಬ್ಬ ಮಾಡ್ತೀವಿ.
ಏನ್ರಪ್ಪ, ಕರೆಕ್ಟ್ ಅಲ್ಲ ನಾನು ಹೇಳಿದ್ದು? ಏನ್ ವಿಚಾರ ಹೇಳ? ಇಲ್ಲ ಕೇಳಿ, ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯದಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ, ಗೊತ್ತಲ್ವಾ? ಹೇಳ್ತಿರೋದಿಲ್ಲ ನಿಮ್ಗೆಲ್ಲ ಗೊತ್ತಲ್ವಾ? ಆ ನಮ್ಮ ದೇಶ ಯಾರಿಂದ ನಡೀತಾ ಇದೆ? ಕರೆಕ್ಟ್ ಅಲ್ವಾ? ನಮ್ ದೇಶಕ್ಕೆ ಮುಖ್ಯವಾದ್ದೇನು? ಪ್ರಜಾಪ್ರಭುತ್ವ ಯಾವ್ದ್ರಿಂದ ನಡೀತಾ ಇದೆ? ಕರೆಕ್ಟ್. ಯಾವ ರೀತಿ ಅದಕ್ಕೊಂದು ದಾರಿ ಇದೆಯಲ್ಲ ನಡೆಯೋದಕ್ಕೆ, ಯಾವ ತರ ನಡೀತಾ ಇದೆ? ಸಂವಿಧಾನ. ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಸಂವಿಧಾನ ವ್ಯಕ್ತಿನ ವಿಚಾರನ?
ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಮಹಾತ್ಮರು, ಗ್ರೇಟ್. ಆದ್ರೂ ಅವ್ರನ್ನ ಪೂಜಿಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು, ಅಲ್ವಾ? ಆ ತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ತಪ್ಪೋ ಸರಿ ನನಗೆ ಗೊತ್ತಿಲ್ಲ. ನೀವು ನನ್ನ ದೇವ್ರ ನೋಡ್ರೆ ಅದು ನಿಮ್ ದೊಡ್ಡ ಗುಣ. ಬಟ್ ಅಟ್ the same time ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ, ಏನೋ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ. ಕಷ್ಟ, ನಾನೇನ್ ಇದಾಗಿದ್ದೀನಿ ಅಂತಲ್ಲ, ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ, ಯಾರೂ ಪರ್ಫೆಕ್ಟ್ ಆಗಿರಲ್ಲ. ಗಾಡ್ ಅಂತ ಯಾರನ್ನು ಯಾಕೆ ಹೋಗಲ್ಲ ಅಂದ್ರೆ, ಗಾಡ್ is the ultimate ಪರ್ಫೆಕ್ಷನ್ಗೆ god ಅನ್ನೋದು, ಕರೆಕ್ಟಾ? ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು. ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರ್ದು, ಟ್ರೈ ಮಾಡ್ತಾನೆ ಇರ್ಬೇಕು ನಾವು. ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಗಲೀಜ್ ಆಗ್ತಾನೆ ಇರುತ್ತೆ ದೇಹ, ದೇಹ ಗಲೀಜಾಗ್ತಾ ಇರುತ್ತೆ, ನಾವು ತೊಳ್ಕೊಂತಾನೆ ಇರ್ಬೇಕು ಅಲ್ವಾ? ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಡೈಲಿ ಆ ಪ್ರಯತ್ನ ನಾವು ಮಾಡೋಣ. ಕೋಪ ಬರುತ್ತೆ, ಕೂಲ್ ಮಾಡ್ಕೊಬೇಕು. ಇಲ್ಲಿ ಏಯ್, ಏಯ್, ಆ ಕಡೆ ಹೋಗ, ಈ ಕಡೆ ಹೋಗ, ಕೂಲ್ ಕೂಲ್ ಕೂಲ್, ಓಕೆ ಬಾಮ್ಮ. ನೀನು ನನ್ನವ, ಅವನು ನಮ್ಮವ, ಇವನು ನಮ್ಮವ, ಎಲ್ಲ ನಮ್ಮವ. ಆ ಪ್ರೀತಿಯಿಂದ ಕರೆದ್ರೆ ಎಲ್ಲ ಖುಷಿ ಆಗ್ತಾರೆ. ಆ ಪ್ರೀತಿ ನೀನು ನೀನೇ ದೇವರಾಗ್ಬಿಡ್ತೀಯ, ಆಲ್ರೆಡಿ ಆಗೋಗ್ಬಿಟ್ಟಿದ್ಯಾ. ಓಕೆನಾ? Thank you, thank you, thank you. ಈ ಅಭಿಮಾನಕ್ಕೆ ನನಗೆ ಇನ್ನೇನು ಹೇಳಕ್ ಗೊತ್ತಾಗ್ತಾ ಇಲ್ಲ. Thank you, ನಿಮ್ಮೆಲ್ಲರಿಗೂ ಧನ್ಯವಾದ. Thank you.